ಶನಿ ರಾಹುಲ್ ಹೆಗಲ ಮೇಲಿಲ್ಲ, ಈಗ ತಲೆಯ ಮೇಲಿದ್ದಾನೆ. ರಾಹುಲ್ ಹುಷಾರಾಗಿಲ್ಲ ಅಂದ್ರೆ ಹೊಗೆ ಗ್ಯಾರಂಟಿ ಅಂತ. ಈಗ ನೋಡಿದ್ರೆ ಇವನ ಬಾಳು ಹೀಗೆ. ಇನ್ನು ರಾಹುಲ್ ಗಾಂಧಿ ಅನ್ನೋ ಮೂರು ಬಿಟ್ಟವನು ಪದೇ ಪದೇ ಯಾಕೆ OCCRP ರಿಪೋರ್ಟ್ಗಳನ್ನೇ ಇಟ್ಕೊಂಡು ಭಾರತದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸೋ ಪ್ರಯತ್ನ ಮಾಡ್ತಾನೆ ಅಂತ ಗೊತ್ತಾಯ್ತಾ? ಈಗ george soros ಜೊತೆ ರಾಹುಲ್ ಗಾಂಧಿಯ ನೇರವಾದ ನಂಟಿದೆ ನೋಡ್ರಿ ಅಂತಿದ್ದಾರೆ. ಅಲ್ಲಿ ಅಮೆರಿಕಾಗೆ ಹೋದಾಗ george soros ಫೌಂಡೇಶನ್ ನಲ್ಲಿ ಕೆಲಸ ಮಾಡೋರು, ಅವರ NGOಲಿ ಕೆಲಸ ಮಾಡೋರು, ಅವರಿಗೆ ಲಿಂಕ್ ಇರೋರನ್ನ ಭೇಟಿಯಾಗಿ ಬಂದಿರೋದಕ್ಕೆ ಒಂದಷ್ಟು ಫೋಟೋಗಳು, ವಿಡಿಯೋಗಳೆಲ್ಲ ಓಡಾಡ್ತಾ ಇದ್ವು. ಇದೇ ಆರೋಪವನ್ನ bjp ಮಾಡಿತ್ತು. ಭಾರತ್ ಜೋಡೋ ಯಾತ್ರೆಯಲ್ಲೂ ಜಾರ್ಜ್ ಸೋರಸ್ಗೆ ಸಂಬಂಧಪಟ್ಟವರು ಭಾಗವಹಿಸಿದ್ರು ಅನ್ನೋ ಆರೋಪಗಳು ಬಂದಿದ್ವು. ಬಂದಿರೋದಲ್ಲ, ಭಾಗವಹಿಸಿದ್ರು. ಯಾವ್ಯಾವ ರಿಪೋರ್ಟ್ ಇಟ್ಕೊಂಡು ರಾಹುಲ್ ಗಾಂಧಿ ಭಾರತದ ವಿರುದ್ಧ, ಮೋದಿಯ ವಿರುದ್ಧ ಮಾತಾಡಿದ್ರು ಅವೆಲ್ಲವೂ OCCRP ಮತ್ತೆ george soros ಫಂಡ್ ಆಗಿರೋದು. ಇದಕ್ಕಿಂತ ಇನ್ನೇನು ಬೇಕು? ರಾಹುಲ್ ಗಾಂಧಿ ಒಬ್ಬ ದೊಡ್ಡ ದೇಶದ್ರೋಹಿ ಅಂತ ಕರೆಯೋಕೆ ಹಿಂಜರಿಯಲ್ಲ ಅಂತ bjp.